ನೀವ್ ನೋಡ್ರಿ ಮನುಷ್ಯ ಹಿಂಗೊಂದು ಬ್ಲೇಡ್ ಹಾಕ್ರಿ ನೀವು ರಕ್ತ ಬರ್ತೈತೆ ಇಲ್ಲಿ ಈ ಮೈಯಾಗಿರೋದು ರಕ್ತ ಕೀವು ಮಾಂಸ ಈ ರಕ್ತ ಕೀವು ಬ್ಲೇಡ್ ಹಾಕಿದ್ರ ರಕ್ತ ಬರ್ತೈತಿ ಕಿವ್ ಬರ್ತೈತಿ ಮಾಂಸ ಸಿಗ್ತೈತಿ ಇದ್ರ ಮಧ್ಯದೊಳಗ ತಾಯಿಯ ಎದೆ ಹಾಲಿಟ್ಟು ಕಳಿಸಿದ್ನಲ್ಲ ನಮ್ಗ ರಕ್ತ ಮಾಂಸಗಳ ಮಧ್ಯದ ಮುದ್ದೆಯಲ್ಲಿ ಮಧುರತೆಯನ್ನು ತುಂಬಿಟ್ಟು ಕಳಿಸಿದವನಾರು ಈ ಜಗತ್ತಿಗೆ ನೀರೈತಿ ನೀರು ನೀರು ನೀವು ವಿದ್ಯುತ್ ಶಕ್ತಿ ಎಲ್ಲಿದ್ ಬರ್ತೈತಿ ಹೇಳಿ ನೀರಿನೊಳಗಿಂದ ಬರ್ತೈತಿಲ್ಲ ಮತ್ತೆ ನೀರು ಕುಡಿದ್ರೆ ಯಾರಿಗೆ ಕರೆಂಟ್ ಶಾಕ್ ಹೊಡ್ದೈತಿ ಅಂದ್ರ ಜಲದೊಳಗೆ ಅಗ್ನಿಯ ನಿರಿಸಿ ಸುಡದಂತಿರಿಸಿದವನಾರು ನೀರಿನೊಳಗ ಅಗ್ನಿ ಐತಿ ಅಗ್ನಿ ಬೆಂಕಿ ಆರಿಲ್ಲ ನೀರು ಕಾದಿಲ್ಲ ಇದ್ರಂಗಿರಿಸಿದವನು ಯಾರಿದ ಇಂಥವನೊಬ್ಬವನಲ್ಲ ಅಂಥವ ಈ ಲೋಕ ಕಳಶ ಇದೊಂದು ಅದ್ಭುತವಾದಂಥ ಪ್ರಪಂಚ ಇದು ಏನು ಅದ್ಭುತ ಮಣ್ಣು ಎಷ್ಟು ಅದ್ಭುತ ನೀರು ಎಷ್ಟು ಅದ್ಭುತ ಗಾಳಿ ಎಷ್ಟು ಅದ್ಭುತ ಈ ಪಂಚ ಮಹಾಭೂತಗಳ ಮಧ್ಯದೊಳಗ ನಮ್ಮದೊಂದು ಜೀವನ ಕೊಟ್ಟು ಕಳಶ ದೇವರು ನಾವು ಸುಂದರವಾಗಿ ಕಟ್ಟಬೇಕಾಗ್ತದೆ ಇಲ್ಲಿ ಯಾವುದು ಕೆಟ್ಟಿಲ್ಲ ನಾವು ಹೇಳ್ತೀವಿ ನಮ್ಮ ಊರು ಭಾಳ ಜನ ಕೆಟ್ಟ ಬಿಟ್ಟಾರೆ ಇಲ್ಲಿ ಊರು ಕೆಟ್ಟವ ಊರ ಯುವಕರು ಕೆಟ್ಟವ ಏನು ಕೆಟ್ಟಿದೆ ಹೇಳಿ ಇಲ್ಲಿ ಏನು ನಿ ನಿಮ್ಮ ಕೃಷ್ಣ ಕೆಟ್ಟಾಳ ಮಲಪ್ರಭೆ ಘಟಪ್ರಭೆ ಕೆಟ್ಟಾಳ ಏನು ಬೆಳಗುವ ಸೂರ್ಯ ಕೆಟ್ಟಾನ ಏನು ಮಣ್ಣು ಕೆಟ್ಟೈತ ಗಾಳಿ ಕೆಟ್ಟಿದೆಯಾ ಏನಾದರೂ ಕೆಟ್ಟಿದ್ರೆ ಅದು ಮನುಷ್ಯನ ಮನಸ್ಸು ಕೆಟ್ಟಿದೆ ಅಷ್ಟೇ ಇಲ್ಲಿ ಏನೂ ಕೆಟ್ಟಿಲ್ಲ ಜಗತ್ತಿನ ಎಲ್ಲವೂ ಚೆನ್ನಾಗಿ ಈ ಮಣ್ಣಿದೆ ಮಣ್ಣು ಎಷ್ಟು ಅದ್ಭುತವಾದ ಮಣ್ಣು ಈಗ ಮಣ್ಣಿದೆ ನೋಡಿ ಅದರೊಳಗೆ ಎಷ್ಟು ಶಕ್ತಿ ಇಟ್ಟ ದೇವರು ಸುಮ್ಮನೆ ನೀವು ಮಣ್ಣು ಹಿಂಗೆ ಹಿಂಗೆ ಮುಟ್ಟ್ರಿ ಇದ್ರಾಗ ಏನೈತಿ ಮಣ್ಣು ಅಂತೀವಿ ನಾವು ಒಂದು ಮಾವಿನ ಸಸಿ ಬರ್ತದೆ ಎದರಾಗಿಂದು ಅದು ಮಣ್ಣಿನಿಂದಲೇ ಹೊದಲ್ಲ ಸಸಿ ಬಂದಿತ್ತು ಸಸಿ ಬಂದಿದ್ದು ಮಣ್ಣಿನಿಂದನೇ ಮರ ಆಗುವುದು ಸಹಿತ ಮಣ್ಣಿನಿಂದನೇ ಹೂವು ಬಂದಿದ್ದು ಸಹಿತ ಮಣ್ಣಿನಿಂದನೇ ಹಣ್ಣು ಬರುವುದು ಸಹಿತ ಮಣ್ಣಿನಿಂದನೇ ಆಶ್ಚರ್ಯ ಏನಂದ್ರ ಸಸಿಯೂ ಮಣ್ಣೆ ಮರವು ಮಣ್ಣೆ ಹೂವು ಮಣ್ಣೆ ಹಣ್ಣು ಮಣ್ಣೆ ಹಣ್ಣು ತಿಂದ್ರ ಮಣ್ಣು ತಿಂದಂಗ ಆಗುವುದಿಲ್ಲ ಮಣ್ಣು ಬಿಟ್ಟರೆ ಹಣ್ಣ ಬರುವುದಿಲ್ಲ ಇದು ಭೂಮಿ ತಾಯಿಯಪ್ಪವಾಡ ಇಂಥ ಅದ್ಭುತ ಶಕ್ತಿ ನಿಸರ್ಗದೊಳಗಿದೆ ಇಂಥ ಶಕ್ತಿಯನ್ನು ಪಡ್ಕೊಂಡು ದೇವರು ನಮಗೊಂದು ಜೀವನ ಕೊಟ್ಟಾನಲ್ಲ ಇಲ್ಲಿ ಏನಾದರೂ ಮಾಡುತ್ತಿದ್ರೆ ನಾಲ್ಕು ಒಳ್ಳೆಯ ಕಾರ್ಯಗಳನ್ನು ಕುರುವನ್ನೇ ವೇಹ ಕರ್ಮಾಣಿ ಶತಂ ಸಮ ಮನುಷ್ಯ ನೂರು ವರ್ಷಗಳ ಕಾಲ ಈ ಭೂಮಿ ಮೇಲೆ ಹೆಂಗೆ ಬದುಕಬೇಕಂದ್ರ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬದುಕೋದು ತಾಯಿಯ ಗರ್ಭದಿಂದ ನಾವು ಈ ಭೂಮಿಗೆ ಬಂದಾಗ ನಮಗೆ ಯಾರಿಗೆ ಹೆಸರಿಟ್ಟಿದ್ದಿಲ್ಲ ಉಸಿರಷ್ಟೇ ಇತ್ತು ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ನಮಗೂ ಉಸಿರ ಇರುವುದಿಲ್ಲ ಹೆಸರುಳಿಯುವ ಉಳಿಯುವ ಕೆಲಸ ಮಾಡಿ ಹೋಗಬೇಕು ಅದು ಮನುಷ್ಯನ ಸಾರ್ಥ ಕೆಡಿಸಬಾರದು ಒಳ್ಳೆಯದನ್ನ ಮಾಡಬೇಕು ಮನುಷ್ಯ ಕಟ್ಟುವ ಕೆಲಸ ಮಾಡಬೇಕು ಕೆಡವರು ಬಹಳ ಮಂದ್ಯದಾರ ಕೆಡವರು ಬಹಳ ಅದಾರ ಕಟ್ಟೋರು ಬೇಕಲ್ಲ ಜಗತ್ತಿನೊಳಗ ಒಂದು ನದಿ ಹರಿತಿತ್ತು ಆ ನದಿ ದಂಡೆಗೆ ಒಬ್ಬರು ಶ್ರೀಮಂತರು ಮನೆ ಕಟ್ಟಿದ್ರು ಆ ಮನೆಗೆ ಯಾರೋ ಒಬ್ಬರು ಬೆಂಕಿ ಹಚ್ಚಿದ್ರು ಅದು ಬೆಂಕಿ ಭಾಳ ದಗ ದಗ ಉರ್ಯಾಕತ್ತಿತ್ತು ಎಲ್ಲರೂ ಬಂದು ಮತ್ತು ಸಾವುಕಾರ ಮನೆಗೆ ಬೆಂಕಿ ಬಿದ್ದೈತಿ ಮೇಲೆ ಅಗ್ನಿಶಾಮಕ ದಳದವ್ರಿಗೆ ಕರೆಸಿದ್ರು ಬೆಂಕಿ ಆರಿಸ್ಬೇಕು ಮನೀದಂತೇಳಿ ಅಗ್ನಿಶಾಮಕ ದಳದವರು ಬಂದರು ಊರು ಮಂದಿ ಬಂದರು ಕೊಡ ತಗೊಂಡು ಹಾಕವರು ಬಕೆಟ್ ತೊಗೊಂಡು ಮನೆ ಬೆಂಕಿ ನೀರು ತಗೊಂಡು ಅಲ್ಲೇ ಹೊಳಿ ಹೊಳ್ಯಾಗಿಂದು ಕೊಡ ತಗೊಳ್ಳೋದು ನೀರು ಹಾಕಿ ಮನೆ ಬೆಂಕಿ ಆರಿಸ್ತಿದ್ರು ಬಕೆಟ್ ಬಕಿಟ್ ಹೋಗಿ ಹಾಕಿ ಆರಸ್ತಿದ್ರು ಅಗ್ನಿಶಾಮಕ ದಲ್ದವ್ರು ಬಂದ್ರು ಅಲ್ಲಿ ಮಗ್ಲೊಂದು ಗಿಡ ಇತ್ತು ಗಿಡದಾಗ ಒಂದು ಗುಬ್ಬಿ ಕುಂತಿತ್ತು ಆ ಗುಬ್ಬಿನೂ ಏನ್ ಮಾಡ್ತಿವ್ರದ್ದು ಎಲ್ಲಾ ನೋಡಿ ಬಡ ಬಡ ನದ್ಯಾಗ ಹೋಗ್ತಿತ್ತು ಚೊಂಚಿನಾಗ ಒಂದಿಷ್ಟು ನೀರ್ ಬರ್ತಿತ್ತು ಮನಿ ಅಲ್ಲಿ ಮೇಲೆ ಹೋಗಿ ಹಾಕಿ ಮತ್ ಹೋಗ್ತಿತ್ತು ಮತ್ತ ಹೊಳಿಗ್ ಹೋಗೋದು ಚೊಂಚಿನಾಗ ನೀರ್ ಬರೋದು ಅದ್ರ ಮ್ಯಾಲ ಹಾಕ ಆ ಗಿಡ ಗುಬ್ಬಿ ಕೇಳ್ತಲ್ಲ ನೀ ಇರದ ಎರಡು ಇಂಚ್ ಅದಿ ನಿನ್ ಚೊಂಚ್ ಅರ್ಧ ಇಂಚ್ ಐತಿ ನೀನು ಅಷ್ಟೆಲ್ಲಾ ಮಂದಿ ಬಕೆಟ್ ತಗೊಂಡು ಅಗ್ನಿಶಾಮಕ ದಳದವ್ರು ಪಡ ತಗೊಂಡ್ ಬಂದ ಅಗ್ನಿಶಾಮಕ ದಳದವ್ರು ಬಂದ್ ಬಂದನ ಬೆಂಕಿ ಆರ್ಸಕತ್ತಾರ ನೀ ಇರೋದ ಎರಡು ಇಂಚ ನಿನ್ ಚೊಂಚ್ ನೋಡಿದ್ರ ಅರ್ಧ ಇಂಚ್ ಐತಿ ನೀ ಹೊಳ್ಯಾಗಿನ ನೀರ್ ತಗೊಂಡು ಹೋಗಿ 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 ಹಾಕಕತ್ತೀಯಲ್ಲ ನಿನ್ನ ಚೊಂಚಿನಾಗಿ ನೀರ್ನಿಂದ ಮನಿ ಬೆಂಕಿ ಏನ್ರ ಆರ್ತೈತೆ ಗುಬ್ಬಂತು ಆರದಿಲ್ಲ ಅಂತದು ಮತ್ತು ಆರುದಿಲ್ಲ ಅಂದ ಮೇಲೆ ನಿನ್ನ ಚೊಂಚಿನೊಳಗೆ ನೀರು ತಗೊಂಡು ಆ ಮನೆ ಮೇಲೆ ಯಾಕೆ ಹಾಕಕ್ಕತ್ತಿನಿ ಈಗ ನಾ ಯಾಕ ಹಳೆಯಾಗಿ ನೀರು ತಗೊಂಡು ಹೋಗಿ ಆ ಮನೆ ಬೆಂಕಿ ಆರ್ಸಕತ್ತೀನಿ ಅಂದ್ರೆ ಒಂದು ದಿವ್ಸ ಈ ಊರಾಗ ಇತಿಹಾಸ ಬರೀತಾರೆ ಇತಿಹಾಸ ಬರೆದು ಎರಡು ಲಿಸ್ಟ್ ಮಾಡ್ತಾರೆ ಒಂದ್ ಬೆಂಕಿ ಹಚ್ಚದವ್ರ್ ಲಿಸ್ಟ ಇನ್ನೊಂದು ಬೆಂಕಿ ಆರಸ್ದವ್ರ್ ಲಿಸ್ಟ ನಾ ಯಾಕೆ ಹೋಗಿ ಹಾಕಾಕತ್ತೀನಿ ಅಂದ್ರ ಬೆಂಕಿ ಆರೋದಲ್ ಅಂತ ಗೊತ್ತಿದ್ರು ನೀರ್ ತಗೊಂಡು ಹಾಕಕತ್ತಿದ್ದು ನನ್ನ ಹೆಸರು ಬೆಂಕಿ ಹಚ್ಚದವ್ರ್ ಲಿಸ್ಟ್ ನಾಗ್ ಬರುದಿಲ್ಲ ಬೆಂಕಿ ಆರಸ್ದವ್ರ ಲಿಸ್ಟ್ ನಾಗ್ ಬರ್ತೀನಿ ಊರಾಗ ನಾನು ಹಾಂಗ ನಮ್ಮ ಹೆಸರು ಆರವ್ರ ಲಿಸ್ಟ್ನಾಗ ಇರಬೇಕು ಕಟ್ಟವ್ರ ಲಿಸ್ಟ್ನಾಗ ಇರ್ಬೇಕು ಕೆಡವ್ರ ಲಿಸ್ಟ್ ನಾಗ್ ಬರಬಾರ್ದು ಕಟ್ಟಬೇಕು ಜೀವನ ಕಟ್ಟಬೇಕು ಲೋಕಕ್ಕೆ ಒಳ್ಳೆಯದಾಗುವುದನ್ನು ಕಟ್ಟಬೇಕು ಕಟ್ಟಿ ಒಳ್ಳೆಯ ಕೆಲಸ ಮಾಡಿ ಒಂದು ದಿವ್ಸ ಹೋಗೋದಿಲ್ಲ ಯಾರೂ ಖಾಯಂ ಇರುವುದಿಲ್ಲ ಮಾಡಬೇಕು ಮಾಡ್ದಂಗೆ ಇರಬೇಕು ಎಷ್ಟು ಚಲೋ ಕೆಲಸ ಇಲ್ಲಿ ಸಾಯಿಬಾಬಾನ ಗುಡಿ ಕಟ್ಟಾರ ಮತ್ತು ಇವತ್ತು ಪಾಪಲ್ಲಿ ಮಹಿಳಾ ಬ್ಯಾಂಕ್ ಒಂದು ಉದ್ಘಾಟನೆ ಇತ್ತು ಹತ್ತು ವರ್ಷದ ಕೆಲಸ ಅವ್ರದ್ದು ಚಲೋ ಚಲೋ ಕೆಲಸ ನಿಮ್ಮ ಊರೊಳಗೆ ನಡೆದಿದೆ ಇಂಥ ಒಳ್ಳೆ ಕೆಲಸಗಳು ಮಾಡ್ತಿರ್ಬೇಕು ನಮ್ಮ ಕಡಿಂದ ಏನು ಸಾಧ್ಯ ಐತಿ ಮಾಡೋದು ಒಂದು ದೀಪ ಇರ್ತದೆ ನೋಡಿ ದೀಪ ದೀಪ ಅದು ನೂರಾರು ದೀಪಗಳನ್ನು ಹಚ್ತೈತಿ ನೂರಾರು ದೀಪಗಳನ್ನು ಹಚ್ಚಿದ್ರು ಎಂದು ದೀಪ ನಾನು ಬಡವ ಅಂತದ್ರ ಭಾವದೊಳಗೆ ಬಂದೆ ಹಂಗೆ ಮನುಷ್ಯ ತಾನು ದುಡಿತಿರಬೇಕು ಬೆಳಗ್ತಿರಬೇಕು ಸಮಾಜದ ನೂರಾರು ಕೆಲಸಕ್ಕೂ ಬೆಳಕಾಗಬೇಕು ದೀಪದಂತೆ ಬದುಕಬೇಕು ದೀಪಕ್ಕೆ ಬಡತನ ಬಂದಿಲ್ಲ ಅಂದ ಮೇಲೆ ದೀಪ ಹಚ್ಚುವ ಮನುಷ್ಯನ ಎದೆಗೂ ಬಡತನ ಬರಬಾರದು ಇದು ಕಲಿಯುವುದು ಮನುಷ್ಯ ಇಂಥ ಒಳ್ಳೆಯ ಕೆಲಸ ಸದಾ ನಡೀತಿರ್ಬೇಕು ಸುಮ್ಮ ಮಾಡ್ತಿರಬೇಕು ಅಷ್ಟೇ ಪೂಜ್ಯ ಕೃಷ್ಣಾನಂದಪ್ಪಾಜಿಯವರ ಮಾರ್ಗದರ್ಶನದಲ್ಲಿ ಇಲ್ಲೆಲ್ಲ ಗೀತೆ ಇಂಥ ಒಳ್ಳೊಳ್ಳೆಯ ಮಾತುಗಳು ನೆನಪಿಡೋದು ಇಲ್ಲೆಲ್ಲ ಅವ್ರು ನೋಡಿ ಗೀತೆ ಹೇಳ್ತಾ ಇದ್ದಾರ ಮತ್ತು ಭಾಗವತ ಹೇಳಿದ್ರು ಸಮಯ ಸಿಕ್ಕಾಗ ಎರಡು ಮಾತು ತಲೆ ಆಗಿ ಈಗ ನೀವು ಮಕ್ಕಳಿಗೆ ಈಗ ವಿಶೇಷ ಚೇತನ ಮಕ್ಕಳಿರ್ತಾರೆ ಅವರಿಗೆ ಅಂಗವೈಕಲ್ಯ ಆಗ್ತದೆ ಅಂದ್ರೆ ಕಾಲು ಕಳ್ಕೊಬಾರದು ಅಂತ ನೀವೇನು ಹಾಕ್ತಾರೆ ಪೋಲಿಯೋ ಡ್ರಾಪ್ ಹಾಕ್ತಾರೀ ಹಾಕ್ತಾರೀ ಹಾಂ ಅಂದ್ರೆ ಒಂದು ಎರಡು ಹನಿ ಪೋಲಿಯೋ ಡ್ರಾಪ್ ಹಾಕಿದ್ರ ಅಂಗವೈಕಲ್ಯ ಬರುದಿಲ್ಲ ಅಂತ ಆಶ್ಚರ್ಯ ಏನಂದ್ರ ಇಂಥವ್ರೆಲ್ಲಾ ದೊಡ್ಡವ್ರ ಮಾತು ಕೇಳ್ತಿರ್ಬೇಕು ಯಾಕಂದ್ರ ಬರೀ ಕಾಲಿಗಷ್ಟೇ ಅಂಗವಿಕಲತೆ ಬರುದಿಲ್ಲ ಮನಸ್ಸಿಗೂ ಅದು ಕೆಟ್ಟ ತೊಂದ್ರೆ ಅದಕ್ಕೂ ಅಂಗವಿಕಲತೆನೆ ಅಂತಾರೆ ಇದಕ್ಕೆ ಹೆಂಗ ಕಾಲ ಚಲೋ ಆಗಬೇಕಾದ್ರೆ ಕಾಲ ಅದು ಇದು ಆಗಬಾರ್ದು ಊನ ಆಗಬಾರ್ದು ಅಂದ್ರೆ ಅದಕ್ಕೆ ಪೋಲಿ ಡ್ರಾಪ್ ಹಾಕಬೇಕು ಹಂಗ ಮನಸ್ಸು ವಿಕಲ್ ಆಗಬಾರ್ದಂದ್ರೆ ಇದಕ್ಕೆ ದೊಡ್ಡವರು ಹೋಲಿ ಡ್ರಾಪ್ ಹಾಕ್ತಿರ್ಬೇಕು ಇದಕ್ಕೆ ಅಂದಾಗ ಇದು ವಿಕಲ್ ಆಗೋದಿಲ್ಲ ಹೋಲಿಯೋ ಡ್ರಾಪ್ ಹಾಕಬೇಕು ಹೋಲಿ ಹಾಕ್ತಿರ್ಬೇಕು ಹಾಕ್ತಿರ್ಬೇಕಿದೆ ಸೊ ಇದರ ಮಧ್ಯದೊಳಗೆ ದೇವರು ಏನೊಂದು ಜೀವನ ಕೊಟ್ಟನಲ್ಲ ಸುಮ್ಮ ಚಂದ ಕಳೆಯುವುದು ಇರುವಂಗಿರ್ಬೇಕು ಇದ್ದಂಗೂ ಇರಬೇಕು ಇಲ್ಲದಂಗಿರ್ಬೇಕು ಒಂದು ದಿವಸ ಕರೆದಾಗ ಎದ್ದು ಹೋಗಂಗಿರ್ಬೇಕು ಇದು ಸಾರ್ಥಕ ಜೀವನ ಅಷ್ಟೇ ಇದ್ದಂಗಿರುವುದು ಇಲ್ಲದಂಗೂ ಅವ ಕರೆದಾಗ ಎದ್ದು ಹೋಗಷ್ಟು ನಮಸ್ಕಾರ ರೀ ನಮ್ಮವರಿಗೆ ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೆ ತಪ್ಪದೇ ಬೆಲ್ ಬಟನನ್ನು ಒತ್ತಿ ಧನ್ಯವಾದಗಳು